ನಮಸ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಅಪ್ಡೇಟ್ಸ್ ಏನಿದೆ ನೋಡೋಣ. ಓಕೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. ಓಕೆ, ನಿಮ್ಮ ಪಾರ್ಟ್ನರ್ ಅವ್ರು ಕೇಳ್ದಂಗೆ ದುಡ್ಡು ಕೊಡ್ತಾ ಇದ್ದಾರೆ, ಅವ್ರು ಕೇಳ್ದಂಗೆ ಪ್ರೀತಿ ಕೊಡ್ತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ. ಥರ್ಡ್ ಪಾರ್ಟಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಸ್ಟಕ್ ಎನರ್ಜಿಲಿ ಇದ್ದಾರೆ, ವಾಪಸ್ ಬರ್ತಾ ಇದ್ದಾರೆ. ಮಿಕ್ಸೆಡ್ ಥರ್ಡ್ ಪಾರ್ಟಿ ಇದ್ದಾರೆ. I don't know how to say, ಯಾಕೆ ಅಂದರೆ ತುಂಬ ಜನ ಥರ್ಡ್ ಪಾರ್ಟಿಗಳು ಇದ್ದಾರೆ ಇಲ್ಲಿ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಕೆಲವರು ಫ್ರೆಂಡ್ಸ್ ಜೊತೆ ಹೊರಗಿದ್ರೆ, ಕೆಲವರು ಫೈನಾನ್ಷಿಯಲ್ ಕಡೆ ಗಮನನ ಕೊಟ್ಟಿದ್ದಾರೆ, ಕೆಲವ್ರಿಗೆ ಹುಷಾರಿಲ್ಲ, ಕೆಲವರು ಅವ್ರದ್ದೇ ಜಾಲದಲ್ಲಿ ಅವರೇ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಸೊ ಕೆಲವರು ನಿಮ್ಮ ಲೈಫಿಗೆ ವಾಪಸ್ ಬರಬೇಕು ಅನ್ನುವಂಥ ಪ್ರಯತ್ನನ ಪಡ್ತಿದ್ದಾರೆ, ನಿಮ್ಮ ಲೈಫಿಗೆ ಥರ್ಡ್ ಪಾರ್ಟಿ ವಾಪಸ್ ಬರಬೇಕು ಅಂತ. ಸೊ ಕೆಲವರಿಗೆ ಬ್ರೇಕಪ್ ಆಗುವಂಥ ಸಾಧ್ಯತೆಗಳಿದೆ. ಓನ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದು. ಇದರಲ್ಲಿ ನಿಮ್ಮ ಎನರ್ಜಿ ಆಗಲಿ, ನಿಮ್ಮ ಪಾರ್ಟ್ನರ್ ಎನರ್ಜಿ ಆಗಲಿ ಇನ್ಕ್ಲೂಡೆಡ್ ಇಲ್ಲ. ಸೊ ನಿಮ್ಮ ಥರ್ಡ್ ಪಾರ್ಟಿಗೆ ನಿಮ್ಮ ಪರ್ಸನ್ ಜೊತೆ ಬ್ರೇಕಪ್ ಆಗುವಂಥ ಸುಸಂದರ್ಭ ಅಂತ ನೀವು ಅನ್ಕೊಬೋದು ಬಂದಿದೆ ಅನ್ನುವಂಥದ್ದು ಇದೆ. ಕಾರಣ ಎಷ್ಟೇ, ಸೊ ಥರ್ಡ್ ಪಾರ್ಟಿಗೆ ಫ್ಯಾಮಿಲಿ ಲೈಫ್ ಇಂಪಾರ್ಟೆಂಟ್ ಅಂತ ಅನಿಸಿ, ಫ್ಯಾಮಿಲಿ ಲೈಫಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಾಗಿ ಅವರು ಥರ್ಡ್ ಪಾರ್ಟಿ ಏನಿದ್ದಾರೆ ಅವರು ಥರ್ಡ್ ಪಾರ್ಟಿಯಿಂದ ಹೊರಗೆ ಬರ್ತಾ ಇದ್ದಾರೆ. ಥರ್ಡ್ ಪಾರ್ಟಿಗೆ ಥರ್ಡ್ ಪಾರ್ಟಿ ಯಾರು? ನಿಮ್ಮ ಪಾರ್ಟ್ನರ್. ಸೊ ಥರ್ಡ್ ಪಾರ್ಟಿಗೆ ಥರ್ಡ್ ಪಾರ್ಟಿ ನಿಮ್ಮ ಪಾರ್ಟ್ನರ್ ಜೀವನದಿಂದ ಥರ್ಡ್ ಪಾರ್ಟಿ ಹೊರಗೆ ಬರ್ತಿದ್ದಾರೆ. ಅಂಡರ್ಸ್ಟುಡ್? ಎಸ್. ಸೊ ಎಸ್, ಒಂದಷ್ಟು ಸಮಸ್ಯೆಗಳು ಆಗ್ತಾ ಇದೆ ಥರ್ಡ್ ಪಾರ್ಟಿ ಜೀವನದಲ್ಲಿ. ಕೆಲವರಿಗೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅವ್ರ ಫ್ಯಾಮಿಲಿ ಲೈಫ್, ಲವ್ ಲೈಫ್. ಇನ್ನು ಕೆಲವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಇನ್ನು ಕೆಲವರು ಊರು ಬಿಟ್ಟು ಓಡೋಗೋದ್ರ ಕಡೆ ಯೋಚನೆಯನ್ನು ಮಾಡ್ತಿದ್ದಾರೆ. ಇನ್ನು ಕೆಲವರು ತುಂಬ ಆರಾಮಾಗಿ ಇದೇ ದಂಧೆ ದಂಧೆ ಅನ್ನುವಂಥ ಬಿಸ್ನೆಸ್ಸನ್ನು ಮಾಡಿಕೊಂಡು ಚೆನ್ನಾಗಿದ್ದಾರೆ. ಸಾರಿ ಟು ಸೇ, ಬಟ್ ಇಲ್ಲಿ ಅಷ್ಟು ಅಗ್ರೆಸಿವ್ ಎನರ್ಜಿ ಇದೆ. ಓಕೆ, ಸೊ ರಿಲೇಷನ್ಶಿಪ್ಪಲ್ಲಿ ಮೋಸ ಆಗ್ತಾ ಇದೆ ಅಂತ ಥರ್ಡ್ ಪಾರ್ಟಿಗೂ ಗೊತ್ತಿದೆ, ನಿಮ್ಮ ಪಾರ್ಟ್ನರಿಗೂ ಗೊತ್ತಿದೆ. ಆದರೂ ಕೂಡ ಸೊ ಅದು ಒಂದು ರೀತಿ ಟೆಂಪ್ಟಿಂಗ್ ಎನರ್ಜಿಲಿ ಅವರು ಇದ್ದಾರೆ. ಸೊ ಕಾಮಾತುರಣಂನ ಲಜ್ಜಂನ ಭಯಂ ಅನ್ನುವಂಥ ಮೂರು ಬಿಟ್ಟವರ ಎನರ್ಜಿ ಕೂಡ ಸ್ವಲ್ಪ ಇಲ್ಲಿ ಇದೆ. Sorry to say again and again, sorry to say. ಯಾಕೆ ಅಂದರೆ ಇಲ್ಲಿ ಯಾರ್ದೋ ಎನರ್ಜಿ, ಎಷ್ಟು ಜನದ ಜೊತೆ relationship, one life one person ಜೊತೆ ದಿನಾಗ್ಲೂ ವೆರೈಟಿ ಪ್ರೀತಿನ ಮಾಡಬೇಕು ಅಲ್ವಾ? ಸೊ ವಿವಿಧತೆಯಲ್ಲಿ ಏಕತೆ ಅನ್ನುವಂಥ ರೀತಿಲಿ ಸೊ ಒಂದೇ ಪರ್ಸನ್ ಜೊತೆ ವಿವಿಧ ರೀತಿಯಲ್ಲಿ ಪ್ರೀತಿನ ಹಂಚ್ಕೊಳ್ಬೇಕು. ಅದು ಸನಾತನ ಧರ್ಮ ಅಥವಾ ಸೊ ಹಳೆ ಕಾಲದ ಲೈಫ್ ಸ್ಟೈಲ್ ಅಥವಾ ಜೀವನ ಶೈಲಿ. ಸೊ ಈ ಗೊತ್ತಿಲ್ಲ, ಒಂದು ರೀತಿ ಫ್ರೂಟ್ ಸಾಲಡ್ ಥರ ನಿಮ್ಗಳ ಜೀವನ, ಥರ್ಡ್ ಪಾರ್ಟಿ ಜೀವನ ಆಗಿರಲಿ, ನಿಮ್ಮ ಪಾರ್ಟ್ನರ್ ಜೀವನ ಆಗಲಿ, ಇನ್ಕ್ಲೂಡೆಡ್ ನಿಮ್ಮ ಜೀವನ ಆಗಿರಲಿ, ಈ ಥರನೇ ಇದೆ. ಸೊ ಇವ್ರು ಬಿಟ್ಟು ಅವ್ರು ಯಾರು ಒಂದೇ ರೇ ಒಂದೇ ಸತಿಗೆ ಒಂದು ನಾಲ್ಕೈದು ಜನ, ಒಂದು ಬೆಳಿಗ್ಗೆ ಒಬ್ರ ಜೊತೆ, ಮಧ್ಯಾಹ್ನ ಒಬ್ರ ಜೊತೆ, <laughs> ನೈಟ್ ಒಬ್ರ ಜೊತೆ, ಏನು ಗಲೀಜ್ ಎನರ್ಜಿ ಇದೆ ಗೊತ್ತಾ? ಸೊ ಹಾಗಾಗಿ ರೀಡಿಂಗ್ನ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. ಫಿಫ್ಟಿ ಫಿಫ್ಟಿ ಎನರ್ಜಿಲಿ ನಿಮ್ಮ ಪಾರ್ಟ್ನರ್ ಥರ್ಡ್ ಪಾರ್ಟಿ ಇದ್ದಾರೆ. ಸೊ ಕೆಲವರು ಮದುವೆ ಆಗ್ತಾ ಇದ್ದಾರೆ, ಕೆಲವರು ಮನೆಗೆ ಬರ್ತಿದ್ದಾರೆ, ಕೆಲವರು ರಿಲೇಷನ್ಶಿಪ್ಪನ್ನು ಎಂಡ್ ಮಾಡ್ಕೊಳ್ತಾ ಇದ್ದಾರೆ, ಇನ್ನು ಕೆಲವರು ಯೋಚನೆ ಮಾಡ್ಕೊಂಡು ಇದ್ದಾರೆ. ಸೊ ಪ್ರೀತಿನ ಸ್ನೇಹನ ಮುಂದುವರ್ಸ್ಬೇಕಾ ಬೇಡವಾ ಅಂತ ಸಜೆಷನ್ ಇಷ್ಟ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ನೋಡ್ತಾ ಇದ್ರೆ ಅಥವಾ ನೀವೇ ಥರ್ಡ್ ಪಾರ್ಟಿ ಆಗಿ ಇದನ್ನು ನೋಡ್ತಾ ಇದ್ರೆ ಈ ರಿಲೇಷನ್ಶಿಪ್ಪನ್ನು ಎಂಡ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಲೈಫ್ ಕಡೆ ಹೆಚ್ಚಿನ ಗಮನನ ಕೊಡಿ, ಒಳ್ಳೆಯದಾಗತ್ತೆ. ದುಡ್ಡೇ ಜೀವನ ಅಲ್ಲ. ಕ್ಷಣಿಕ ಸುಖಕ್ಕೋಸ್ಕರ ಆಸೆ ಪಟ್ಬಿಟ್ಟು ಅದೇನೋ ಹೇಳ್ತಾರಲ್ಲ, ಹರ್ಷದ ಕುಳ್ನ ನೆಚ್ಕೊಂಡು ವರ್ಷದ ಕುಳ್ಬಿಟ್ರು ಅಂತ, ಹಾಗಾಗಿದೆ ನಿಮ್ಮ ಪರಿಸ್ಥಿತಿ. ಎಚ್ಚರ, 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 ಮತ್ತೊಮ್ಮೆ ಎಚ್ಚರವಾಗಿರಿ. Be careful. ಒಳ್ಳೆಯದಾಗಲಿ.